Bigg Boss Kannada season ಹತ್ತು ಮನೆಯಲ್ಲಿ ಮೊಬೈಲ್ ಬಳಕೆ ಆಗ್ತಿದ್ಯಾ? ವೈರಲ್ ಆದ ಫೋಟೋ ಹೇಳ್ತಾ ಇರೋದೇನು? Bigg Boss Kannada season ಹತ್ತು ಶೋನಲ್ಲಿ ಮೊಬೈಲ್ ಬಳಕೆ ಮಾಡಲಾಗ್ತಿದ್ಯಾ? ಸಂಗೀತ ಅವರು ಪೌಡರ್ ರೂಮ್ನಲ್ಲಿ ನಮ್ರತಾ ಗೌಡ ಜೊತೆ ಕೂತು ಮಾತನಾಡುವಾಗ ಮೊಬೈಲ್ ಚಾರ್ಜರ್ ಒಂದು ಕ್ಯಾಮೆರಾ ಕಣ್ಣಿಗೆ ಬಿದ್ದಿದೆ. ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದು, ಮೊಬೈಲ್ ಬಳಕೆ ಮಾಡಲಾಗ್ತಿದೆ ಅಂತ ಕೆಲ ವೀಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾದರೆ ಸತ್ಯಾಸತ್ಯತೆ ಏನು? ಸಂಪೂರ್ಣ ಮಾಹಿತಿ ಇಲ್ಲಿದೆ. Bigg Boss ಮನೆಯಲ್ಲಿ ಮೊಬೈಲ್ ಬಳಕೆ ಮಾಡಲಾಗ್ತಿದ್ಯಾ? ಕ್ಯಾಮೆರಾ ಕಣ್ಣಿನಲ್ಲಿ ಸೆರೆಯಾದ ಮೊಬೈಲ್ ಚಾರ್ಜರ್, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ವೈರಲ್ ಆಗ್ತಿದೆ. ಯಾವುದೇ ಭಾಷೆಯ bigg boss ಎಪಿಸೋಡ್ ತಗೊಳ್ಳಿ, ಮೊಬೈಲ್ ಫೋನ್ ಬಳಕೆಗೆ ಅವಕಾಶವೇ ಇರೋದಿಲ್ಲ. ಕಳೆದ ಬಾರಿ Hindi Bigg Boss O T T season ಎರಡರಲ್ಲಿ ಪೂಜಾ ಭಟ್ ಅವರು ಮೊಬೈಲ್ ಫೋನ್ ಹಿಡಿದುಕೊಂಡ ಫೋಟೋ ವೈರಲ್ ಆಗಿತ್ತು. ಈಗ Bigg Boss Kannada season ಹತ್ತು ಶೋನಲ್ಲಿ ಮೊಬೈಲ್ ಚಾರ್ಜರ್ ವೀಕ್ಷಕರಿಗೆ ಕಂಡಿದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗ್ತಿದೆ. Bigg Boss ನಿಯಮ ಏನು? ಹೊರಗಡೆ ವಿಷಯ ಯಾವುದು bigg boss ಸ್ಪರ್ಧಿಗಳಿಗೆ ಗೊತ್ತಾಗಬಾರದು. ಸಮಯ ಎಷ್ಟು ಅನ್ನೋದು ಕೂಡ ಗೊತ್ತಾಗಬಾರದು. Bigg Boss ಎನ್ನುವ ಅರಮನೆಯಲ್ಲಿ ಹೊರಗಡೆ ಜಗತ್ತಿನ ಸಂಪರ್ಕವೇ ಇಲ್ಲದೆ ಸ್ಪರ್ಧಿಗಳು ಸೆರೆಮನೆ ವಾಸ ಅನುಭವಿಸಬೇಕು ಎನ್ನೋದು bigg boss ಶೋನ ನಿಯಮ. ಆದರೆ ಇತ್ತೀಚೆಗೆ ಕೆಲ bigg boss ಶೋಗಳಲ್ಲಿ ಸ್ಪರ್ಧಿಗಳು ಮೊಬೈಲ್ ಬಳಕೆ ಮಾಡಿರುವ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ವೀಕ್ಷಕರಿಗೆ ಗೊಂದಲ. ಈಗ ಪೌಡರ್ ರೂಮ್ನಲ್ಲಿ ಮೊಬೈಲ್ ಚಾರ್ಜರ್ ಕಾಣಿಸುತ್ತಿದೆ. ಅದು ಮೇಲ್ನೋಟಕ್ಕೆ ಒನ್ ಪ್ಲಸ್ ಅಥವಾ ಓಪೋ ಮೊಬೈಲ್ ಚಾರ್ಜರ್ ನೋಡಿದ ಹಾಗೆ ಆಗುತ್ತದೆ. ಅದು ಮೊಬೈಲ್ ಚಾರ್ಜರ್ ಅಥವಾ ಟ್ರಿಮ್ಮರ್, ಸ್ಟ್ರೈಟ್ನರ್ ಚಾರ್ಜರ್ ಅಂತ ವೀಕ್ಷಕರು ಅನುಮಾನ ಪಡ್ತಿದ್ದಾರೆ. ಇದಕ್ಕೆ ಸ್ವತಃ bigg boss ಸ್ಪರ್ಧಿಗಳು ಅಥವಾ bigg boss ಆಯೋಜಕರು ಉತ್ತರ ನೀಡಬೇಕಿದೆ. ಒಟ್ಟಿನಲ್ಲಿ ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದು, ವೀಕ್ಷಕರಂತೂ ಫುಲ್ ಗೊಂದಲಕ್ಕೀಡಾಗಿದ್ದಾರೆ. ಹ್ಯಾಪಿ bigg boss ಆದ್ರೂ ಫುಲ್ ಜಗಳ. ಅಂದಹಾಗೆ ಈ ಬಾರಿ ಬೆಂಗಳೂರಿನ ಹೊರವಲಯದಲ್ಲಿ bigg boss ಮನೆ ನಿರ್ಮಾಣ ಮಾಡಲಾಗಿದೆ. ಎಲ್ಲಾ ಭಾಷೆಯ ಮನೆಗಳಿಗಿಂತ ಈ ಮನೆ ದೊಡ್ಡದಾಗಿದೆ. ಈ ಬಾರಿ ಹ್ಯಾಪಿ bigg boss ಅಂತ ಆಯೋಜಕರು ಮೊದಲೇ ಹೇಳಿದ್ದಾರೆ. ಆದರೆ bigg boss ಶೋನಲ್ಲಿ ಈ ಬಾರಿ ಜಗಳ, ವಾದ ವಿವಾದಗಳೇ ಜಾಸ್ತಿಯಾಗಿವೆ. ಕಾಂಟ್ರವರ್ಸಿಗಳು ಹೆಚ್ಚಾಗಿವೆ.
ಹೊರಗಡೆ ಯಾರು ಬರ್ತಾರೆ? ಸಂಗೀತ ಶೃಂಗೇರಿ, ಕಾರ್ತಿಕ್ ಮಹೇಶ್, ವಿನಯ್ ಗೌಡ, ತನಿಷಾ ಕುಪ್ಪಂಡ, ಮೈಕಲ್ ಅಜಯ್, ನಮ್ರತಾ ಗೌಡ, ವರ್ತೂರ್ ಸಂತೋಷ್, ತುಕಾಲಿ ಸ್ಟಾರ್ ಸಂತು, ಡ್ರೋನ್ ಪ್ರತಾಪ್, ಸಿರಿ, ಅವಿನಾಶ್ ಶೆಟ್ಟಿ ಅವರು ಸದ್ಯ bigg boss ಮನೆಯಲ್ಲಿದ್ದಾರೆ. ಇವರಲ್ಲಿ ಯಾರು ಹೊರಗಡೆ ಬರುತ್ತಾರೆ ಅಂತ ಕಾದು ನೋಡಬೇಕಿದೆ. Thanks for watching friends.